ಬೈ ನೀವು ಅದರ್ ಮೆಥೆಡ್ ಲೆಟರ್ ಸಿ ಡೋಂಟ್ ಆರ್ಗ್ಯೂ ಆಲ್ ದಸ್ ನೀವು ಅಲ್ಲಿ ನನ್ನ ಡಿಸ್ಟಿಕ್ ಜಡ್ಜ್ ಆಗಿರುವಾಗಲೇ ಇವೆಲ್ಲ ಒಪ್ತಿರ್ಲಿಲ್ಲ ಇವಾಗ ಒಪ್ತೀನ ನೀವು ಸರಿ ಎವರ್ ಎವರ್ ದೇರ್ ಆಲ್ಸೋ ಐ ಮೇಂಟೈನ್ ದಿ ಸೇಮ್ ಸ್ಟ್ಯಾಂಡರ್ಡ್ ಲಿಟಲ್ ಹೈಯರ್ ಸ್ಟ್ಯಾಂಡರ್ಡ್ ನಾವು ಎಸ್ ಹೇಳಿ ಇವ್ರಿನ್ಸಸ್ ತ್ರೀ ಫೋರ್ಟಿ ಒನ್ ತ್ರೀ ಫಿಫ್ಟಿ ಫೈವ್ ಫೈವ್ ನಾಟ್ ಫೋರ್ ಅಂಡ್ ಫೈವ್ ನಾಟ್ ಸಿಕ್ಸ್ ಹ್ಮ್ ಒಂದು ದರ್ಗಾ ಇದೆ ದರ್ಗಾ ಹಜರತ್ ಕಂಬಲ್ ಪೋಷ್ ಅಂತ ಕಮ್ಸ್ ಅಂಡರ್ ವರ್ಕ್ಸ್ ಬೋರ್ಡ್ ಹೌದು ಟೂಸಂಡ್ ಟ್ವೆಲ್ ಅಲ್ಲಿ ಒಂದು ರಿಟ್ ರಿಟ್ಪಿಟಿಷನ್ ಫೈಲ್ ಮಾಡ್ತಾರೆ ಸರಿ ಆ ರಿಟ್ ಪಿಟಿಷನ್ ಅಲ್ಲಿ ಇಲೆಕ್ಷನ್ ಆರ್ಡರ್ ಆಗುತ್ತೆ ಆ ಇಲೆಕ್ಷನ್ ಆರ್ಡರ್ ಆದಾಗ ನಾಮಿನೇಷನ್ಸ್ ಮತ್ತೆ ಕೊಡೋದು ಅಬ್ಜೆಕ್ಷನ್ಸ್ ಯಾರಾದ್ರೂ ಕೊಡೋಂಗಿದ್ರೆ ಕೊಡಿ ಅಡ್ಮಿನಿಸ್ಟ್ರೇಟರ್ಗೆ ಅಂತ ಹೇಳಿರ್ತಾರೆ ಅವತ್ತು ಅಬ್ಜೆಕ್ಷನ್ಸ್ ಇವರು ಕಂಪ್ಲೇನೆಂಟ್ ಕೊಡಕ್ ಹೋಗಬೇಕಾದ್ರೆ ಅಕ್ಯೂಸ್ಡ್ ಬಂದು ಥ್ರೆಟನ್ ಮಾಡಿ ಹೊಡಿ ಹೊಡಿಯಕ್ ಬಂದ್ರು ಅಂತ ಕಂಪ್ಲೇಂಟ್ ಇಬ್ರು ಎವಿಡೆನ್ಸ್ ಇದೆ ಪಿ ಡಬ್ಲ್ಯೂ ಫೋರ್ ಅಂಡ್ ಪಿ ಡಬ್ಲ್ಯೂ ಸಿಕ್ಸ್ ದಯವಿಟ್ಟು ಅವ್ರದ್ದು ಓದ್ಬಿಡಿ ಪಿ ಡಬ್ಲ್ಯೂ ಫೋರ್ ಸೇಸ್ ಹಿ ರೀಟ್ರೇಟ್ಸ್ ಬೇಸಿಕಲಿ ಪಿ ಡಬ್ಲ್ಯೂ ರೀಟ್ರೇಟ್ಸ್ ಅಲ್ಲ ನಿಮ್ ಕ್ರಾಸ್ ಎಕ್ಸಾಮಿನೇಷನ್ ಓದಿ ನೀವು ಕ್ರಾಸ್ ಎಕ್ಸಾಮಿನೇಷನ್ ಆಗಿ ಓದ್ಬಿಡಿ ಕ್ರಾಸ್ ಎಕ್ಸಾಮಿನೇಷನ್ ಮಾಡಿಲ್ಲ ಯಾಕೆ ಮಾಡ್ಲಿಲ್ಲ ಅಡ್ವೊಕೇಟ್ ವಾಸ್ ನಾಟ್ ಪ್ರೆಸೆಂಟ್ ಆನ್ ದಟ್ ಡೇ ಅಡ್ವೊಕೇಟ್ ಪ್ರೆಸೆಂಟ್ ಇರ್ಲಿಲ್ಲ ಅಂತ ಇಲ್ಲ ಇಲ್ಲ ಅವ್ನು ಕರೆದ್ರೆ ನಿಮ್ಮ ಅಕ್ಕಿಯಷ್ಟು ಅವ್ನಿಗೆ ದುಡ್ಡು ಕಾಸು ಕೊಟ್ಟು ಕೇಸ್ ಮಾಡಿಸ್ಲಿಲ್ಲ ಅವನು ಲಾಯರ್ಗೆ ಟಕಾಯಿಸ್ಬಿಟ್ಟ ಅವನು ಅಲ್ಲಿ ಬರ್ದಿದ್ದಾರ ನೋಡಿ ಆರ್ಡರ್ ಶೀಟ್ ತೆಗೆದು ನೋಡಿ ರೆಲೆವೆಂಟ್ ಡೇದು ತೆಗೆದು ನೋಡಿದ್ದೀರಾ ನೋಡಿ ಬೇಕಾದ್ರೆ ಟ್ರಯಲ್ ಕೋರ್ಟ್ ರೆಕಾರ್ಡ್ ಕೊಡ್ತೀನಿ ನೋಡಿ ಅಲ್ಲಿದೆ ನೋಡಿ ಸ್ವಲ್ಪ ರೆಲೆವೆಂಟ್ ಡೇಟ್ ನೋಡಿ ಏನ್ ಮಾಡಿದ್ದಾರೆ ಅಂತ ಕಾಂಡಕ್ಟ್ ಆಫ್ ದಿ ಅಕ್ಯೂಸ್ ನೋಡಿ ಲಾಯರು ಅಕ್ಯೂಸ್ಟ್ ಫಸ್ಟ್ ಎಲ್ಲ ಟ್ರೈ ಮಾಡಿದ್ರಿ ಸ್ಟೈಲ್ ಮಾಡ್ಸಕ್ಕೆ ಅದಾಗ್ಲಿಲ್ಲ ಆಮೇಲೆ ಟ್ರಯಲಿಗೆ ಬಂತು ಅಲ್ಲಿ ಟೈಮ್ ಕೇಳಿದ್ರಿ ಕೊಟ್ಟಿದ್ದಾರೆ ಇವಾಗ ಅದೆಲ್ಲ ಡಿಸ್ಪ್ಯೂಟ್ ಸಾಲ್ಟ್ ಆಗಿ ಕಂಪ್ಲೇಂಟ್ ಇಸ್ ಓನ್ಲಿ ರೆಡಿ ಟು ಸೆಟಲ್ ದ ಮ್ಯಾಟರ್ ಬಟ್ ದ ಕನ್ವಿಕ್ಷನ್ ಸೆಟ್ಲ್ ಅಂದ್ರೆ ಏನು ಏನು ಜಗಳ ಆಗಿಲ್ಲ ಅಂತ ಇವಾಗ ಒಳ್ಳೆ ಚೆನ್ನಾಗ್ ಆಯ್ತಲ್ಲ ಅಂತ ಆ ಸ್ಟೈಲ್ ಮಾಡೋರ್ಗೆಲ್ಲ ಮಾಡಕ್ ಬೇರೆ ಕೆಲಸ ಇಲ್ಲ ಅವನ್ಗ ಒಂದ್ ಲಕ್ಷ ರೂಪಾಯಿ ಫೈನ್ ಹಾಕ್ತಿವಿ ಸುಮ್ ಸುಮ್ನೆ ಕ್ರಿಮಿನಲ್ ಪ್ರಾಸಿಕ್ಯೂಷನ್ ಅದಕ್ಕೆ ಕೊಡ್ತಾನ ಕೇಳಿ Complainant. He said he is going to come before the court if. and pay one lakh of rupees for having a filed a false case. He did not say that. Uh, we will do that. And follow the Zahira Abibullah Sheikh and send him to the jail for one year. That is what the uh, appellant... Take told. out Atkotri, year 2006 SE, 1367. If any complainant does this mischief, this will be the order. Look at this judgment by the Supreme Court. We will put one year jail to the complainant. ವಿಲಿ ಅಗ್ರಿ ನಾವು ವಿಲಿ ಅಗ್ರಿ ಇಲ್ಲ ನಾನು ಸುಳ್ ಕೇಸ್ ಹಾಕ್ಬಿಟ್ಟೆ ಆ ಥರ ಏನು ಆಗಿರ್ಲಿಲ್ಲ ಸುಳ್ ಸಾಕ್ಷಿ ಕೊಟ್ಬಿಟ್ಟು ಒಂದ್ ಕನ್ವಿಕ್ಷನ್ ತಗೊಂಡಿದೀನಿ ಅಂತ ಬಂದ್ ಹೇಳ್ತಾನ ಹೇಳ್ತೀನಿ ಅಂತಂದ್ರೆ ಹೇಳಿ ಬೇಕಾದ್ರೆ ಅವ್ರನ್ನೇ ಒಂದು ವರ್ಷ ಜೈಲಿಗೆ ಕಳ್ಸೋಣ ಅವಾಗ ಗೊತ್ತಾಗತ್ತೆ ಹೇಳೋದಿಲ್ಲ ವಕೀಲರೇ ಇಂಥವೆಲ್ಲ ನಿಂತು ಹೋಗ್ಬಿಡ್ಬೇಕು ಮಾಡಿರೋ ತಪ್ಪನ್ನ ಒಪ್ಕೊಂಡು ಆಗೋಗ್ಬಿಟ್ಟಿದೆ ಸ್ವಾಮಿ ಏನೋ ಉದ್ವೇಗದಲ್ಲ ಆಯ್ತು ಏನೋ ನೀವಿದಿರಿ ರಣಾಮಯಿಗಳು ಒಂದ್ ಸ್ವಲ್ಪ ಜೇಲ್ ಗೀಲ್ ಕಡಿಮೆ ಮಾಡಿ ಅದ್ರ ಬದಲು ದುಡ್ಡು ಕೊಡ್ತೀವಿ ಅಂತಂದ್ರೆ ಅವಾಗ ನೋಡೋಣ ಅದ್ ಬಿಟ್ಬಿಟ್ಟು ಅವನ್ ಕಂಪ್ಲೇನ್ ಎಂಟೆ ಬಂದ್ತೀವಿ ಅಲ್ಲಿ ಇಲ್ಲಿ ನಲ್ಲಿ ಅಂತಂದ್ರೆ ಒಂದ್ ವರ್ಷ ಜಡ್ದು ಕಳಿಸ್ತೀನಿ ನೋಡೋಣ ಅದ್ ಯಾವ ಕೇಳ್ತಾನೆ ಅಂತ ಫಾಲೋ ಮಾಡಿ ಜಜ್ಮೆಂಟ್ ನೋಡಿ ಇಟ್ಟಿದ್ದೀನಿ ನಾನ್ ಲಾಯರ್ ಆಗಿದ್ದಿದ್ದದು ಇಲ್ಲ ನಾನು ಅವ್ರು ಏನ್ ಹೇಳಿದ್ರು ಅಂತ ಹೇಳಿ ಅದನ್ನೇ ಅಂತವೆಲ್ಲ ಹೇಳೋದಕ್ಕೆ ಹೋಗಬಾರ್ದು ಕೋರ್ಟ್ ಮುಂದೆ ಅದು ಈ ಕೋರ್ಟ್ ಮುಂದೆ

ಆ ಜೀವ ತೆಗಿತೀನಿ ತಂದಿದ್ದಿದೆ ಹೇಳ್ದ ಅಂತ ಆ ಮತ್ತೆ ಇಲ್ಲ ಅಂತ ಹೇಳ್ತೇತಿ ನೋಡದಾಟ ಅಂತ ಏನಾಗಿಲ್ಲ ಜಗಳ ಆಗಿದೆ ಅಷ್ಟೇ ಮಾತ ಆಗಿದೆ ಅಂತ ಕಂಪ್ಲೇಂಟ್ ಇದೆ ಹ್ಮ್ ಮಿನಿಮಮ್ ಸೆಂಟೆನ್ಸ್ ಇದ್ಯಾ ಪಿಪಿ ಅವರೇ ಏನಿಲ್ಲ ಮಿನಿಮಮ್ ಇದು ಒಂದಿದೆ ಮಲಾಟ ಇದು ತ್ರೀ ಫಿಫ್ಟಿ ಫೈವ್ದಲ್ಲೇ ಸಿಕ್ಸ್ ಮಂತ್ ಕೊಟ್ಟಿದಾರ ಅದು ಆಕ್ಚುಲಿ ಟೂ ಇಯರ್ಸ್ ಇರ್ಬೇಕ್ ಅಲ್ಲ ಇವರೇ ಮಿನಿಮಮ್ ಸೆಂಟೆನ್ಸ್ ಅಂದ್ರೆ ಅರ್ಥ ಮಾಡಿ ಅರ್ಥ ಮಾಡ್ಕೊಳ್ಳಿ ನೀವು ಕನಿಷ್ಠ ಇಷ್ಟು ಕೊಡ್ಲೇಬೇಕು ಜೈಲ್ ಶಿಕ್ಷೆ ಮಿನಿಮಮ್ ಸೆಂಟೆನ್ಸ್ ಅಂತ ಹೇಳೋದು ಅರ್ಥ ಆಯ್ತಲ್ಲ ಒಂದ್ ವೇಳೆ ಈ ಆರೋಪ ಸಾಬೀತಾದರೆ ಕನಿಷ್ಠ ಪಕ್ಷ ಇಷ್ಟು ಶಿಕ್ಷೆ ಜೈಲ್ ಶಿಕ್ಷೆ ಆಗ್ಲೇಬೇಕು ಅಂತ ಇರ್ಬೇಕು ಆ ತರ ಇದ್ದಿದ್ರಲ್ಲಿ ನಾವೇನು ಎಕ್ಸರ್ಸೈಸ್ ಮಾಡಕ್ ಆಗಲ್ಲ ನೀವು ಅದನ್ನ ನೋಡಿ ಅಂತ ಹೇಳೋದು ನಾನು ಇಂಪ್ರಿಸನ್ಮೆಂಟ್ ಆರ್ ಫೈನ್ ಅಂತ ಇತ್ತು ಅಂತಂದ್ರೆ ಐ ಹ್ಯಾವ್ ದಿ ಡಿಸ್ಕ್ರಿಷನ್ ಆರಿದೆ ಬಿಡಪ್ಪ ನನಗೆ ಗೊತ್ತು ನಾನು ಅದಕ್ಕೆ ತೆಗೆದು ಅನ್ಸತಿ ನನಗೆ ನಾನೇ ಕನ್ಫರ್ಮ್ ಮಾಡ್ಕೊಂಡು ನೋಡಿದೆ ಇಲ್ಲಿ ಎಷ್ಟು ಫೈನು ಇನ್ನು ಜನ್ಮ್ಯಾಪಿ ಅವೆಲ್ಲ ಮಾಡಕ್ಕೆ ಹೋಗ್ಬಾರ್ದು ಅಷ್ಟು ಫೈನ್ ಹಾಕಬೇಕು ಆವಾಗಲೇ ಅವ್ರ ದಾರಿಗೆ ಬರೋದು ಹೌ ಮಚ್ ಟೆಲ್ ಮೀ ಯು ಆರ್ ಆ್ಯಕ್ಚುಲಿ ನಾವು ಬೈಯಿಂಗ್ ದಿ ಇಂಪ್ರಿಸನ್ಮೆಂಟ್ ಈ ಕಡೆ ಜೈಲು ಶಿಕ್ಷೆ ಈ ಕಡೆ ದುಡ್ಡು ಐ ನಾನೆಲ್ಲ ತಪ್ಪು ಮಾಡೋದು ತಪ್ಪು ಮಾಡೋದು ನಿಮ್ಮ ಕ್ಲೈಂಟು ಅವರು ಸರಿ ಕೊಡಿಸ್ಬೇಕು ಹಣನ ಅವ್ರು ಕೊಡಿಸಿದ್ರೆ ಅದೇನು ಇದೆಯೋ ಅದು ಮಾಡ್ಬೇಕು ಅದ್ರಲ್ಲಿ ಸರ್ಕಾರಕ್ಕೆ ಹಾಕ್ತೀವಿ ಇದರಲ್ಲಿ ಯಾಕಂದ್ರೆ ಕಂಪ್ಲೇನೆಂಟ್ ಡಜೆಂಟ್ ಡಿಸರ್ವ್ ಎನಿ ಕಾಂಪೆನ್ಸೇಷನ್ ಈ ವಾಂಟ್ಸ್ ಟು ಟೆಲ್ ದಿ ಫಾಲ್ಸೂಟ್ ಬಿಫೋರ್ ದಿ ಕೋರ್ಟ್ನು ಸೊ ಈ ಡಸೆಂಟ್ ಡಿಸರ್ವ್ ಎನಿ ಕಾಂಪೆನ್ಸೇಷನ್ ಇಟ್ ಈಸ್ ಫಾರ್ ಯು ಟು ಪೇ ಟು ಸ್ಟೇಟ್ ಹೇಳಿ ಎಷ್ಟು ಅಂತ ಹೇಳಿ ಇವತ್ತು ಮುಗಿಸೋಣ ಸುಂಕದವ್ರ ಮುಂದೆ ಸುಖ ದುಕ್ಕಾನ ಅಂತ ಗಾದೆ ಮೆಕ್ಯಾನಿಕ್ ಅವೆಲ್ಲ ಅಂತವನ ಸರಿಯಾಗಿ ಇರ್ಬೇಕಾಗಿತ್ತು ಮೆಕ್ಯಾನಿಕ್ ಇತ್ತು ಅಂತಾನೆ ಮೆಕ್ಯಾನಿಕ್ ಗಾಡಿ ರಿಪೇರಿ ಮಾಡ್ಕೊಂಡು ಇರ್ಬೇಕಾಗಿತ್ತು ಹೋಗ್ಬಿಟ್ಟು ಗಲಾಟೆ ಮಾಡು ಅಂತ ಹೇಳಿದ್ಯಾ ಸರ್ ಮೆಕ್ಯಾನಿಕ್ ಅಂತ ಅನ್ಬಿಟ್ಟು ಅಥವಾ ಇನ್ನೇನು ಅನ್ಬಿಟ್ಟು ಅವ್ರಿಗೆಲ್ಲ ಯಾರಿಗೂ ಲೈಸೆನ್ಸ್ ಇಲ್ಲ ಇಂಥ ಹಲ್ಕಾ ಕೆಲಸ ಎಲ್ಲ ಮಾಡಕ್ಕೆ ರೌಡಿಸಮ್ ಇದೆಲ್ಲ ಬೇರೆ ಯಾರು ಅಲ್ಲ ನಿಮ್ ಧರ್ಮಗುರುಗಳಿಗೆ ಗುರುಗಳಿಗೆ ಮಾಡಿದಿರಾ ಮಾಡಿದಿರ ಪಕ್ವಂತಂದ್ರೆ ಏನ್ ಮಾಡ್ತಿದ್ರಲ್ಲಿ ಅಲ್ಲಿ ಒಂದು ಅಡ್ಮಿನಿಸ್ಟ್ರೇಟರ್ ಅಪಾಯಿಂಟ್ ಆಗಿದ್ರು ಅಲ್ಲ ಇವ್ರೇ ದರ್ಗಕ್ಕೆ ನೋಡ್ಕೋತಾ ಇದ್ರು ಅವ್ರಲ್ಲಿ ದರ್ಗಾದ ಕಮಿಟಿ ಮೆಂಬರ್ಸ್ ಇತ್ತು ಹೌದಪ್ಪ ಅದು ನೋಡ್ಕೋತಾ ಇದ್ರು ದರ್ಗಾ ಅಂತ ಆಗ್ಬೇಕಾದ್ರೆ ಅಲ್ಲೊಬ್ರದ್ ಯಾರ್ದು ನಿಮ್ಮ ಹಿರಿಯರದು ಸ್ವಲ್ಪ ಮಹಾತ್ಮರ್ ಆಗಿರ್ತಕ್ಕಂಥವ್ರದ್ದು ಒಂದು ಸಮಾಧಿ ಇರುತ್ತೆ ಅದರ ದೇಖ್ಪಾಲ್ ಇರುತ್ತೆ ಅದಕ್ಕೊಂದು ಉರುಸ್ ಆಗತ್ತೆ ಅವಾಗ ನಾಕಾಣಿ ಎಂಟಾಣಿ ದುಡ್ಡು ಬರುತ್ತೆ ಯಾರ ಏನು ಇದಾಗಿರಲ್ವೋ ಅವ್ರೆಲ್ಲಾರನ್ನೂ ಅಲ್ಲೋಗಿ ಬೇಡ್ಕೋತಾರೆ ಅಲ್ಲಿರ್ತಕ್ಕಂಥ ಮಹಾಮಹಿಮರು ಅವ್ರ ಅದಕ್ಕೆ ಅವ್ರಿಗೆ ಆಶೀರ್ವಾದ ಮಾಡ್ತಾರೆ ಅದನ್ನ ಪ್ರೊಟೆಕ್ಟ್ ಮಾಡ್ಕೊಂಡು ತನಕ ದಿನ ನೋಡ್ಬೇಕಲ್ಲ ಉರುಸ್ನಲ್ಲಿ ಎಲ್ಲರೂ ಬರ್ತಾರೆ ಸ್ಯಾಂಡಲ್ ಸೇವೆ ಆಗುತ್ತೆ ಮತ್ತೊಂದಾಗುತ್ತೆ ಎಲ್ಲ ಆಗುತ್ತೆ ಮಿಕ್ಕಿದ ದಿನ ಇನ್ನೋ ಅಲ್ಲಿ ತನಕ ಆಗೋ ತನಕ ಕಾಯೋ ಒಂದು ವರ್ಷ ಎಲ್ಲ ನೋಡ್ಬೇಕಲ್ಲ ಒಬ್ರು ಅಲ್ಲಿ ಎಲ್ಲರೂ ಅದನ್ನ ಮಾಡೋದಕ್ಕಿತ್ತು ಅದು ಸರಿಯಾಗಿ ಮಾಡಿರ್ಲಿಲ್ಲ ಅದಕ್ಕೋಸ್ಕರ ಅಡ್ಮಿನಿಸ್ಟ್ರೇಟರ್ ಅಪಾಯಿಂಟ್ ಮಾಡಿದ್ರು ಅದಾದ್ಮೇಲೆ ಕೋರ್ಟ್ ಆರ್ಡರ್ ಆಯ್ತು